ಸಂಭ್ರಮ ಚಟುವಟಿಕೆ ದಿನ ನಾವು 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮಗೆ ಅವಲೋಕನ ಅಲ್ಲಿ ಸಮೀಕ್ಷಾ ನಮೂನಾ ಪ್ರಶ್ನಾವಳಿ, ಅದರಲ್ಲಿ ಆರೋಗ್ಯಕರ ಅಭ್ಯಾಸಗಳು. ಇದರಲ್ಲಿ ನಾವು ಏನನ್ನು ತಿಳಿದುಕೊಳ್ಳಬೇಕೆಂಬುದರ ಬಗ್ಗೆ ಮಾಹಿತಿ ಇದೆ. ನಮ್ಮ ವೈಯಕ್ತಿಕ
ನಿಂದು ಕೇಳು, ತಿಳ್ಕೊತಾವ.
ಚಟುವಟಿಕೆಗಳಾದ ನಾವು ದಿನದಲ್ಲಿ ಕನಿಷ್ಠ 2 ಬಾರಿಯಾದರೂ ಹಲ್ಲುಗಳನ್ನು ಸ್ವಚ್ಛಗೊಳಿಸಬೇಕು. ಅದು ನಾವು ದಿನದಲ್ಲಿ 2 ಬಾರಿ ಹಲ್ಲುಗಳನ್ನು ಸ್ವಚ್ಛಗೊಳಿಸಬೇಕು. ಇದು ಸರಿಯಾದ ಉತ್ತರ. ನಾವು ಪ್ರತಿದಿನ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಇದು ಸರಿಯಾದ ಉತ್ತರ. ನಾನು ಪ್ರತಿದಿನ ತಪ್ಪದೇ ಸ್ನಾನ ಮಾಡಿಕೊಳ್ಳುತ್ತೇನೆ. ಇದು ಸರಿಯಾದ ಉತ್ತರ. ಮುಚ್ಚಿರುವ ಪಾತ್ರೆಯಲ್ಲಿರುವ ನೀರನ್ನು ಮತ್ತು ಆಹಾರವನ್ನು ಸೇವಿಸುತ್ತೇವೆ. ನಾವು ಸ್ವಚ್ಛವಾದ ಆಹಾರವನ್ನು ಸೇವಿಸುತ್ತೇವೆ. ಇದು ಸರಿಯಾದ ಉತ್ತರ. ನಾನು ಆಹಾರ ಪದಾರ್ಥಗಳನ್ನು ಸೇವಿಸುವುದಕ್ಕೆ ಮುಂಚಿತವಾಗಿ ಕೈ ತೊಳೆಯುತ್ತೇನೆ. ಇದು ನಾವು ದಿನನಿತ್ಯ ನಾವು ಮಧ್ಯಾಹ್ನದ ಸಮಯದಲ್ಲಿ ಹಾಗೂ ಯಾವಾಗ ಊಟವನ್ನು ಸೇವಿಸುತ್ತೇವೆ ಆಗ ಸಮಯದಲ್ಲಿ ನಾವು ಕೈಗಳನ್ನು ತೊಳೆಯುತ್ತೇವೆ. ಇದು ಸರಿಯಾದ ಉತ್ತರ. ಸಮೋಸ, ಚಾಟ್ಸ್ ನಂತಹ ರಸ್ತೆಯ ಬದಿಯಲ್ಲಿರುವ ಸಿಗುವ ಆಹಾರವನ್ನು ಯಾವಾಗಲೂ ತಿನ್ನುವುದಿಲ್ಲ. ಇದು ಸರಿಯಾದ ಉತ್ತರ. ನಾವು ರಸ್ತೆ ಬದಿಯಲ್ಲಿ ಮಾರುವ ಯಾವುದೇ ಪದಾರ್ಥಗಳನ್ನು ನಾವು ಸೇವಿಸಬಾರದು. ನಾನು ಅಗತ್ಯಕ್ಕೆ ತಕ್ಕಂತೆ ಆಗಾಗ ಶುದ್ಧವಾದ ನೀರನ್ನು ಕುಡಿಯುತ್ತೇವೆ. ನಮ್ಮ ಆರೋಗ್ಯ ಯಾವ ರೀತಿ ಇರುತ್ತದೆ ಅದೇ ರೀತಿ ನಾವು ನೀರನ್ನು ಸೇವಿಸಬೇಕು. ಇದು ಸರಿಯಾದ ಉತ್ತರ. ನಾನು ಊಟದಲ್ಲಿ ಎಲ್ಲ ರೀತಿಯ ತರಕಾರಿಗಳನ್ನು ಬಿಡದಂತೆ ಸೇವಿಸುತ್ತೇವೆ. ನಾವು ತರಕಾರಿಗಳನ್ನು ಪದಾರ್ಥಗಳನ್ನು ಸೇವಿಸಬೇಕು. ಅದರಿಂದ ನಮಗೆ ರಕ್ತ ಆಗುತ್ತದೆ. ನಾನು ಎಲ್ಲ ರೀತಿಯ ಸೊಪ್ಪುಗಳನ್ನು ಆಹಾರ ಪದಾರ್ಥವಾಗಿ ಸೇವಿಸುತ್ತೇವೆ. ನಮ್ಮ ಶಾಲೆಯಲ್ಲಿ ಕೂಡ ಮಧ್ಯಾಹ್ನ ಬಿಸಿಯೂಟದಲ್ಲಿ ಎಲ್ಲ ತರಕಾರಿಗಳನ್ನು ಹಾಕಿ ನಮಗೆ ಆಹಾರವನ್ನು ನೀಡುತ್ತಾರೆ. ಅದನ್ನು ನಾವು ಎಲ್ಲರೂ ಬಿಡದೆ ತಿನ್ನಬೇಕು. ಇದು ಸರಿಯಾದ ಉತ್ತರ. ನಾನು ದಿನವೂ ತಲೆ ಕೂದಲನ್ನು ಇದು ಒಪ್ಪವಾಗಿ ಬಾಚಿಕೊಳ್ಳುತ್ತೇವೆ. ನಾವು ದಿನಾಲೂ ಶಾಲೆಗೆ ಬರುವಾಗ 2 ಜಡೆ, ಬೂಟು, ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಬರಬೇಕು. ಇದು ಸರಿಯಾದ ಉತ್ತರ. ಕಾರ್ಬೋನೇಟೆಡ್ ಪಾನೀಯಗಳು ಬದಲು ತಾಜಾ ಹಣ್ಣಿನ ರಸ, ನಿಂಬೆ ಶರ್ಬತ್, ಲಸ್ಸಿ ಅಂತಹ ಪಾನೀಯಗಳನ್ನು ಕುಡಿಯುತ್ತೇವೆ. ಇದು ಸರಿಯಾದ ಉತ್ತರ. ನಾವು ಕೆಟ್ಟ ಇದು ಪಾನೀಯಗಳನ್ನು ಬಿಟ್ಟು ನಾವು ತಾಜಾ ಹಣ್ಣಿನ ರಸ, ನಿಂಬೆ ಶರ್ಬತ್ತನ್ನು ಕುಡಿಯಬೇಕು. ಇದು ಸರಿಯಾದ ಉತ್ತರ. ನಾನು ಪೋಷಕಾಂಶಗಳನ್ನು ಹೊಂದಿರುವ ಮೊಳಕೆ ಕಾಳುಗಳನ್ನು ಆಹಾರವಾಗಿ ಬಳಸುತ್ತೇವೆ. ನಮ್ಮ ಹೊಲದಲ್ಲೇ ಬೆಳೆದಿರುವಂತಹ ಕಾಳುಗಳನ್ನು ನಾವು ದಿನಾಲು ಬೆಳಗ್ಗೆ ಹಲ್ಲು ಉಜ್ಜಿದ ನಂತರ ಅವುಗಳನ್ನು ಸೇವಿಸಬೇಕು. ಇದು ಕೂಡ ಸರಿಯಾದ ಉತ್ತರ. ನಾನು ಆಯಾ ಕಾಲಮಾನದಲ್ಲಿ ಸಿಗುವ ಹಣ್ಣುಗಳನ್ನು ನಿಯಮಿತವಾಗಿ ಸೇವಿಸುತ್ತೇನೆ. ನಾವು ಯಾವ ಯಾವ ರೀತಿ ಹಣ್ಣುಗಳು ಸಿಗುತ್ತವೆ, ಆ ಹಣ್ಣುಗಳನ್ನು ನಾವು ಸೇವಿಸಬೇಕು. ಅದು ನಮ್ಮ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿರುತ್ತದೆ. ನಾನು ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ನೀಡುವ ಹಾಲನ್ನು ಖುಷಿಯಿಂದ ಕುಡಿಯುತ್ತೇವೆ. ನಮಗೆ ದಿನಾಲೂ ನಮ್ಮ ಶಾಲೆಯಲ್ಲಿ ಗಂಜಿ ಹಾಲುಗಳನ್ನು ಕೊಡುತ್ತಾರೆ. ನಾವು ರಾಗಿ ಗಂಜಿ ಕೊಡುತ್ತಾರೆ. ನಾವು ಅದನ್ನು ಎಲ್ಲರೂ ಕುಡಿಯುತ್ತೇವೆ. ಇದು ಸರಿಯಾದ ಉತ್ತರ. ನಾನು ಶಾಲೆಗಳಲ್ಲಿ ಒದಗಿಸುವ ಪೌಷ್ಟಿಕಾಂಶದ ಮಾತ್ರೆಗಳನ್ನು ಖುಷಿಯಿಂದ ಸೇವಿಸುತ್ತೇವೆ. ನಮಗೆ ಸರ್ಕಾರದ ಯೋಜನೆ ರೀತಿ ಯಾವುದೇ ಒಂದು ರೋಗಗಳು ಬಂದರೆ ಅದಕ್ಕೆ ಅಂಗನವಾಡಿಯವರು ಬಂದು ಮಾತ್ರೆಗಳನ್ನು ಕೊಡುತ್ತಾರೆ. ನಾವು ಅದನ್ನು ಖುಷಿಯಿಂದ ಸೇವಿಸುತ್ತೇವೆ. ದಿನವೂ ಬ್ರೆಡ್, ಬನ್, ನೂಡಲ್ಸ್ಗಳನ್ನು ತಿನ್ನುವ ಬದಲು ಪೌಷ್ಟಿಕಾಂಶಯುಕ್ತ ಆಹಾರವನ್ನು ತಿನ್ನುತ್ತೇವೆ. ನಾವು ದಿನಾಲು ಕುರ್ಕುರಿ, ಚಾಕ್ಲೇಟ್ ಅವುಗಳನ್ನು ಬಿಟ್ಟು ದಿನಾಲು ತರಕಾರಿ, ಹಣ್ಣುಗಳನ್ನು ಸೇವಿಸುತ್ತೇನೆ. ಧನ್ಯವಾದ.